ನಾನು ನನ್ನ ಕುಟುಂಬ ಸಮೇತ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ ದೇವರ ದರ್ಶನ ಮಾಡಿದ್ದೇನೆ ಎಲ್ಲರೂ ಕೂಡ ನೆಮ್ಮದಿ ಶಾಂತಿ ರಾಜ್ಯಕ್ಕೆ ಒಳ್ಳೆದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೇನೆ ನನಗೂ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ ಸೊ ಇನ್ನು ಮಳೆ ನಮಗೆ ಅವಶ್ಯಕತೆ ಇದೆ ರಾಜ್ಯದಲ್ಲಿ ಇನ್ನು ಸಂಪೂರ್ಣವಾಗಿ ಮಳೆ ಪ್ರಾರಂಭ ಆಗಿಲ್ಲ ಆದರೂ ತಮಿಳುನಾಡವರೆಲ್ಲ ಈಗಾಗಲೇ ನೀರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ ಸೊ ಮಳೆ ಬರಲಿ ಅದು ಬಹಳ ಪ್ರಮುಖವಾದಂಥ ವಿಚಾರ ಇನ್ನು ಡ್ಯಾಮ್ಗಳಲ್ಲಿ ಜಾಸ್ತಿ ನೀರು ಬರಲಿಕ್ಕೆ ಶುರು ಆಗಿಲ್ಲ ಇದೊಂದು ದೊಡ್ಡ ಸಮಸ್ಯೆ ಇನ್ನು ನಮಗೆ ಕಾಣ್ತಾ ಇದೆ ಸೊ ಮಳೆ ರಾಯ ಹೆಚ್ಚಿಗೆ ಬರಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ ಮುಖ್ಯಸ್ ಬ್ರಹ್ಮದಲ್ಲಿ ದಿನಕ್ಕೆ ಪ್ರತಿ ದಿನಕ್ಕೊಂದು ಐದು ಸಾವಿರ ಜನ ಬರ್ತಾರೆ ಆದರೆ ಟ್ವೆಂಟಿ ಫೋರ್ ಎಂಟು ಸಾವಿರ ಆಸ್ಪತ್ರೆ ಇಲ್ಲ ಇಲ್ಲಿ ಒಂದು ಎರಡು ಸಲ ಸಂದರ್ಭ ಆರ್ಕೆಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗುತ್ತೆ ಇದನ್ನ ಅದೊಂದು ಪರಿಸ್ಥಿತಿಯಲ್ಲಿ ಬಂದಿದೆ ಅದಕ್ಕೆ ಅಂದರೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಇದು ನೀವು ಕೇಳೋ ಇಲ್ಲ ನೀವು ಕೇಳಿದೆ ಕೇಳ್ತಾನೆ ಇದ್ದಾನೆ ಅವ್ರ ಕೈ ಮಾಡೋಕ್ಕಾಗಿಲ್ಲ ಅಂದು ಅವ್ರನ್ನ ಕೆಲಸನೇ ಇದ್ದೀರಾ ಅವ್ರು ಮಾಡಿಲ್ಲ ಅವ್ರಿಗೆ ಓಟ್ ಹಾಕಿದ್ದೀರಾ ಈಗ ನಾವು ಮಾಡಿದೆ ಹೋದ್ರೆ ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳಿ ಮಾಡೋಣ ಈಗ ದಿನೇಶ್ ಗುಂಡ್ರಾಯರು ಹೆಲ್ತ್ ಮಿನಿಸ್ಟರ್ ಇದ್ದಾರೆ ನಿಮ್ಮ ಜಿಲ್ಲಾ ಸಚಿವರು ಅವ್ರ ಹತ್ರ ಮಾತಾಡ್ತೀನಿ ಅವರು ಇಲ್ಲಿ ಖಂಡಿತ ಅದನ್ನು ನೋಡೋಣ ಪರಿಶೀಲನೆ ಮಾಡೋಣ ಇದು ಪ್ರಸ್ತಾವನೆ ಇದೆ ಇದನ್ನ ನಿಯಂತ್ರಣ ಮಾಡಬೇಕು ಅಂತೇಳಿ ಆದರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ ಕ್ಯಾಬಿನೆಟ್ ಬರ್ತದೆ ಇವೆಲ್ಲ ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಘನತೆ ಉಳಿಸ್ಕೊಂಡು ಹೋಗ್ಬೇಕು ಆ ದೃಷ್ಟಿಯಿಂದ ಏನು ಒಳ್ಳೆಯದು ಅನ್ನೋದು ನನಗೆ ಅನುಭವಕ್ಕೆ ಬರ್ತದೆ

ಇಲ್ಲಿ ಬಂದು ದೇವಸ್ಥಾನದ ಬೈದಲ್ಲಿ ಈಗ ಈ ಚೌಲ್ಟಿ ಎಡಗಡೆ ಎದ್ದಿದ್ದೀನಿ ಈಗ ಫೋನ್ ತಗೊಂಡಿದ್ದೀನಿ ನನ ಯಾರಿಗೂ ತಿಳಿಸಿಲ್ಲ ನನಗೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೇನು ಗೊತ್ತಿಲ್ಲ ನೋಡೋಣ ಜನ ಏನು ತೀರ್ಮಾನ ಮಾಡ್ತಾರೆ ಪಾರ್ಟಿ ಏನು ತೀರ್ಮಾನ ಮಾಡ್ತಾರೆ ಅದು ಬಹಳ ಮುಖ್ಯ ಪಕ್ಷ ಮತ್ತು ಮತದಾರರು ಅವ್ರು ಏನು ಹೇಳ್ತಾರೆ ಮತದಾರ ಏನು ಹೇಳ್ತಾರೆ ಪಕ್ಷ ಕೇಳ್ತದೆ ಪಕ್ಷ ಏನು ಹೇಳ್ತದೆ ನಾವು ಕೇಳ್ತೇವೆ ದಕ್ಷಿಣ ಕನ್ನಡದಲ್ಲಿ ಕಡಬ ಮತ್ತು ಸುಳ್ಯ ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬಾ ಜನ ವಾಸವಾಗಿದ್ದಾರೆ ಇವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಜಾಸ್ತಿ ಅಂದರೆ ಅದರ ಹೋರಾಟ ನಡೀತಿದೆ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಯಾರು ವ್ಯವಸಾಯ ಮಾಡ್ಕೊಂಡಿದ್ದಾರೆ ಯಾರು ನೂರಾರು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ ಯಾರು ಕೂಡ ತೊಂದರೆ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡೋದಿಲ್ಲ ಯಾರು ಕೂಡ ಹೊರಗಡೆ ಕೂಡ ಹಾಕಬೇಕು ಬರೋದಿಲ್ಲ ಇದು ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಬರೀ ಟ್ರೈಬಲ್ಗೆ ಒಂದು ಆಕ್ಟ್ ಮಾಡಿದೆ ಟ್ರೈಬಲ್ಗೆ ಒಂದು ಆಕ್ಟ್ ಮಾಡಿದೆ ಏನಪ್ಪಾ ಅಂತಂದರೆ ಎಪ್ಪತ್ತೈದು ವರ್ಷ ಕ್ಯಾಸ್ಟು ಒ ಬಿ ಸಿ ಜನರಲ್ಗೆ ಮೂರ್ತಮಾರು ಇಪ್ಪತ್ತೈದು ವರ್ಷ ಎಷ್ಟಿಗೆ ಮಾತ್ರ ಅಂಥವ್ರಿಗೆ ಜಮೀನನ್ನು ಕೊಡ್ಬೋದು ಅನ್ನೋದು ಮಾಡಿದೆ ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರ್ದೆಲ್ಲ ಬೇಡಿಕೆ ಇದೆ ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೇವೆ ಮುಂದಿನ ದಿನದಲ್ಲಿ ಅಸೆಂಬ್ಲಿಯಲ್ಲಿ ಏನು ಟ್ರೈಬಲ್ಗೆ ಆಕ್ಟ್ ಬಂದಿದೆ ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೆ ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸೊಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸಲಿದ್ದೇವೆ ಮಿಕ್ಕಿದ್ದು ದೆಹಲಿ ಇವರು ತೀರ್ಮಾನ ಮಾಡಬೇಕು ಬೆಲೆ ಫೀಡ್ಸ್ ಬೆಲೆ ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ ಅದು ಹಿಂದೇನೆ ನಾನೇನೆಲ್ಲ ಗಲಾಟೆ ಆಗ್ತಿತ್ತು ಎಲ್ಲ ಸೊಸೈಟಿಗಳು ಆಗ್ತಾ ಇದೆ ನೀರು ಬೆಲೆನೂ ಇಪ್ಪತ್ತೈದು ರೂಪಾಯಿ ಹುಟ್ಟಿದೆ ನೀರು ಬೆಲೆ ರೈತಂಗೆ ಸಿಗುವಂತ ಹಾಲಿನ ಬೆಲೆ ಕಡಿಮೆ ಅದಕ್ಕೆ ತೀರ್ಮಾನ ರೈತರದ ಒತ್ತಡದ ಮೇಲೆ ತೀರ್ಮಾನ ಮಾಡಿದ್ದಾರೆ ಅದಿಷ್ಟೋ ಇಷ್ಟು ಮಾತಾಡೋದು ಬರೀರಿ ಅವೆಲ್ಲ ಇನ್ನೊಂದು ಕನ್ನಡಿಯಲ್ಲಿ ಎಲ್ಲ ಯಾತ್ರಿಕರು ಎಲ್ಲ ಆಗ್ತಾ ಇದಾರೆ ಪ್ರಾರ್ಥನೆ ಮಾಡ್ತಾ ಇದಾರೆ ಫ್ರೀಯಾಗಿ ಬರ್ತಾ ಇದ್ದಾರೆ ಹೋಗ್ತಾ ಇದಾರೆ ಒಳ್ಳೆದಾಗ್ಲಿ ಇದೆಲ್ಲ ಈಗ ತಾನೇ ಒಂದು ವರ್ಷ ಆಗಿದೆ ಒಂದೇ ವರ್ಷಕ್ಕೆ ವರ್ಷಕ್ಕಾಗ್ತದ ಇನ್ನು ಟೈಮ್ ನೋಡೋಣ ನೀವು ಮಾತ್ರ ಕೇಳ್ತಾ ಜನ ಕೇಳ ನಂಗೆ ಈಗ ಥರ ಎಮ್ ಎಲ್ ಎಗಳು ಬಂದಿದ್ದರು ನನಗೆ ಅರ್ಜಿ ಕೊಟ್ಟಿದ್ದಾರೆ ಕೆಲವರು ಡ್ಯಾಮ್ ಬೇಕೋ ಅದು ಬೇಕೋ ಬೇಕು ಅಂತ ಅವರೇ ಕೇಳಿಲ್ಲ ನೀವೇ ಕೇಳ್ತಾ ಇದೀರಾ